ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಸಮಾಜ ವಿಜ್ಞಾನದ ಅಭ್ಯಾಸ ಪ್ರಶ್ನೆ ಪತ್ರಿಕೆ ಒಂದನ್ನು ನೋಡೋಣ. ಇದರ ಗರಿಷ್ಠ ಅಂಕಗಳು ನಿಮಗೆ ಎಂಬತ್ತಿದೆ. ಸಮಯ ನಿಮಗೆ ಸಿಗುವಂಥದ್ದು ಮೂರು ಗಂಟೆಗಳು. ಫಸ್ಟ್ ಹೆಡ್ಡಿಂಗ್ ನೋಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮ ಅಕ್ಷರಗಳೊಂದಿಗೆ ಪೂರ್ಣ ಉತ್ತರಗಳನ್ನು ಬರೆಯಿರಿ. ಇದಕ್ಕೆ ನಿಮಗೆ ಸಿಗುವಂಥ ಮಾರ್ಕ್ಸು ಒಂದು ಕ್ವಶನ್ಗೆ ಒನ್ ಮಾರ್ಕ್ ಇರುತ್ತೆ. ಟೋಟಲ್ ನಿಮಗೆ ಏಯ್ಟ್ ಮಾರ್ಕ್ಸ್ ಸಿಗುತ್ತೆ. ಇದರಲ್ಲಿ ಮೊದಲನೇದಾಗಿ ಅಹೋಮ್ ಮನೆತನದ ಸ್ಥಾಪಕ. ಆಪ್ಷನ್ಸ್ ನೋಡಿ, ಜಯಧ್ವಜ ಸಿಂಗ, ಸುಕಪ, ಜ ಚಕ್ರಧ್ವಜ ಸಿಂಗ ಮತ್ತು ಲಚಿತ್. ಇದಕ್ಕೆ ಸರಿಯಾದ ಉತ್ತರ ನೀವು ಯಾವ ರೀತಿ ಬರೀಬೇಕು? ಫಸ್ಟು ಈ ಹೆಡ್ಡಿಂಗ್ ಹಾಕಬೇಕು, ನೆಕ್ಸ್ಟು ನಂಬರ್ ಒನ್ ಅಂತ ಹಾಕೋಬೇಕು, ಅದಕ್ಕೆ ಉತ್ತರ ಆಪ್ಷನ್ ಬಿ ಅಂತ ಬರೆದು ಸುಕಪ ಅಂತ ಬರೀಬೇಕು. ಈ ರೀತಿಯಾಗಿ ನೀವು ಉತ್ತರನ ಮೆನ್ಷನ್ ಮಾಡಬೇಕು ಮಕ್ಕಳ. ಎರಡನೇದಾಗಿ ಶಿವತತ್ವ ಚಿಂತಾಮಣಿಯ ಕರ್ತೃ. ಆಪ್ಷನ್ಸ್ ನೋಡಿ, ರತ್ನಾಕರ ವರ್ಣಿ, ಶ್ರೀನಾಥ, ಲಕ್ಕಣ್ಣ ದಂಡೇಶ, ಚಾಮರಸ. ಮೂರನೇದಾಗಿ ಚುನಾವಣಾ ಆಯೋಗದ ರಚನೆಯ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ. ಆಪ್ಷನ್ಸ್ ನೋಡಿ, ಮುನ್ನೂರ ಇಪ್ಪತ್ನಾಲ್ಕು, ಮುನ್ನೂರ ಅರವತ್ತೊಂದು, ಮುನ್ನೂರ ಐವತ್ತೆರಡು ಹಾಗೂ ಮುನ್ನೂರ ಐವತ್ತಾರು. ನಾಲ್ಕನೇದಾಗಿ ಗ್ರಾಮ ಸಮುದಾಯದ ಪ್ರಮುಖ ಲಕ್ಷಣ. ಆಪ್ಷನ್ಸ್ ನೋಡಿ, ಸಾಮಾಜಿಕ ವೈವಿಧ್ಯತೆ, ತೀವ್ರ ಸಾಮಾಜಿಕ ಪರಿವರ್ತನೆ, ಸಾಮಾಜಿಕ ಐಕ್ಯತೆ, ಹೆಚ್ಚಿನ ಪ್ರಮಾಣದ ಸಾಮಾಜಿಕ ಚಲನೆ. ಐದನೇದಾಗಿ ಸಾಮಾಜೀಕರಣದ ಬಹುಮುಖ್ಯ ನಿಯೋಗಿ. ಆಪ್ಷನ್ಸ್ ನೋಡಿ, ಕುಟುಂಬ, ಸಮವಯಸ್ಕರು, ನೆರೆಹೊರೆ ಮತ್ತು ಧರ್ಮ. ಆಪ್ಷನ್ಸ್ ಪ್ರಶ್ನೆ ಆರು ನೋಡಿ, ಕರ್ನಾಟಕದ ನಯಾಗರ. ಆಪ್ಷನ್ಸ್ ಜೋಗ ಜಲಪಾತ, ಗೋಕಾಕ ಜಲಪಾತ, ಅಬ್ಬಿ ಜಲಪಾತ ಮತ್ತು ಉಂಚಳ್ಳಿ ಜಲಪಾತ. ಏಳನೇದಾಗಿ ರಿಸರ್ವ್ ಬ್ಯಾಂಕ್ ಸ್ಥಾಪನೆಯಾದ ವರ್ಷ. ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಮೂವತ್ತೈದು, ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಎಂಬತ್ತು ಹಾಗೂ ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಎಂಬತ್ತಾರು. ನೆಕ್ಸ್ಟ್ ಎಂಟನೇದಾಗಿ ಮಾನವ ಶಕ್ತಿ ಮತ್ತು ಭೌತಿಕ ಸಂಪನ್ಮೂಲ ಸಂಪನ್ಮೂಲಗಳ ಒಂದೆಡೆ ಸೇರಿಸುವುದು. ಆಪ್ಷನ್ಸ್ ನೋಡಿ, ಯೋಜನೆ, ಸಂಯೋಜನೆ, ಸಂಘಟನೆ ಮತ್ತು ನಿಯಂತ್ರಣ. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇದಕ್ಕೆ ನಿಮಗೆ ಸಿಗುವಂಥ ಮಾರ್ಕ್ಸು ಒಂದು ಕ್ವಶನ್ಗೆ ಒಂದು ಮಾರ್ಕ್ ಇರುತ್ತೆ, ಟೋಟಲ್ ಏಯ್ಟ್ ಮಾರ್ಕ್ಸ್ ಸಿಗುತ್ತೆ. ಪ್ರಶ್ನೆ ಒಂಬತ್ತು, ಹಿಜಿರಾ ಶಕ ಎಂದರೇನು? ಹತ್ತನೇದಾಗಿ ಪುನರುಜ್ಜೀವನ ಚಳುವಳಿ ಮೊದಲು ಆರಂಭವಾದದ್ದು ಎಲ್ಲಿ? ಹನ್ನೊಂದನೇದಾಗಿ ಪ್ರಶ್ನೆ ಹನ್ನೊಂದು, ಜನತಾ ನ್ಯಾಯಾಲಯಗಳು ಅಸ್ತಿತ್ವಕ್ಕೆ ಬಂದ ಮುಖ್ಯ ಉದ್ದೇಶವೇನು? ಪ್ರಶ್ನೆ ಹನ್ನೆರಡು, ಬುಡಕಟ್ಟು ಸಮುದಾಯ ಎಂದರೇನು? ಪ್ರಶ್ನೆ ಹದಿಮೂರು, ಉತ್ತರದ ಬಯಲು ಸೀಮೆಯು ಬಿಸಿಲುನಾಡು ಎಂದು ಕರೆಯಲ್ಪಟ್ಟಿದೆ ಏಕೆ?
ಪ್ರಶ್ನೆ ಹದಿನಾಲ್ಕು, ಕರ್ನಾಟಕದಲ್ಲಿ ಅತಿ ಉದ್ದದ ರಾಜ್ಯ ಹೆದ್ದಾರಿಯುಳ್ಳ ಜಿಲ್ಲೆ ಯಾವುದು? ಪ್ರಶ್ನೆ ಹದಿನೈದು, ಕರ್ನಾಟಕ ಸರ್ಕಾರವು ಜ್ಞಾನ ಆಯೋಗವನ್ನು ಏಕೆ ಸ್ಥಾಪಿಸಿದೆ? ಪ್ರಶ್ನೆ ಹದಿನಾರು, ಗ್ರಾಹಕರ ರಕ್ಷಣೆ ಏಕೆ ಅವಶ್ಯಕವಾಗಿದೆ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಅಂಶಗಳಂದರೆ ಪಾಯಿಂಟ್ ವೈಸ್ ಬರೀಬೇಕು ಮಕ್ಕಳ ನೀವು. ಇದಕ್ಕೆ ನಿಮಗೆ ಒಂದು ಕ್ವಶನ್ಗೆ ಎರಡು ಮಾರ್ಕ್ಸ್ ಸಿಗುತ್ತೆ. ಟೋಟಲ್ ನಿಮಗೆ ಹದಿನಾರು ಮಾರ್ಕ್ಸ್ ಸಿಗುತ್ತೆ ಮಕ್ಕಳ ಇದರಿಂದ. ಪ್ರಶ್ನೆ ಹದಿನೇಳು, ಫ್ರೆಂಚ್ ಕ್ರಾಂತಿಯು ಪ್ರಮುಖ ಸಂಘಟನೆಗಳಿಗೆ ನಾಂದಿಯಾಯಿತು ಹೇಗೆ? ಹದಿನೆಂಟು, ಕಬೀರರ ಬೋಧನೆಗಳನ್ನು ತಿಳಿಸಿ. ಹತ್ತೊಂಬತ್ತು, ಕರ್ನಾಟಕದಲ್ಲಿ ಸಿಗುವ ಪ್ರಮುಖ ಖನಿಜ ಸಂಪನ್ಮೂಲಗಳನ್ನು ಹೆಸರಿಸಿ. ಇಪ್ಪತ್ತು, ಕರ್ನಾಟಕವನ್ನು ಶ್ರೀಗಂಧದ ನಾಡು ಎಂದು ಕರೆಯುವರು ಏಕೆ? ಇಪ್ಪತ್ತೊಂದು, ಶ್ರಮದ ಲಕ್ಷಣಗಳನ್ನು ತಿಳಿಸಿ. ಇಪ್ಪತ್ತೆರಡು, ಭೌಗೋಳಿಕ ಪ್ರದೇಶದ ಆಧಾರದ ಮೇಲೆ ಮಾರುಕಟ್ಟೆಗಳ ವಿಧಗಳನ್ನು ಹೆಸರಿಸಿ. ಇಪ್ಪತ್ತ್ಮೂರು, ವ್ಯಕ್ತಿತ್ವ ವಿಕಸನದಲ್ಲಿ ಸಾಮಾಜೀಕರಣದ ಪಾತ್ರ ಬಹಳ ಮುಖ್ಯವಾದುದು, ಸಮರ್ಥಿಸಿ. ಇಪ್ಪತ್ನಾಲ್ಕು, ಲೋಕಸಭಾ ಸದಸ್ಯರಾಗಲು ಇರಬೇಕಾದ ಅರ್ಹತೆಗಳು ಯಾವುವು? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರಶ್ನೆಗೂ ಆರು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಆರು ಸೆಂಟೆನ್ಸ್ ಆಗಿ ಅಥವಾ ವಾಕ್ಯಗಳಾಗಿ ಬರಿಬೇಕು, ಇಲ್ಲ ಆರು ಪಾಯಿಂಟ್ ವೈಸ್ ಬರಿಬೇಕು ಮಕ್ಕಳ. ಇದಕ್ಕೆ ನಿಮಗೆ ಟೋಟಲ್ ಆಗಿ ಇಪ್ಪತ್ತೇಳು ಮಾರ್ಕ್ಸ್ ಸಿಗುತ್ತೆ. ಒಂಬತ್ತು ಕ್ವಶನ್ಗೆ ಮೂರು ಮೂರು ಮಾರ್ಕ್ಸ್ ಇರುತ್ತೆ ಮಕ್ಕಳ, ಓಕೆನಾ? ಪ್ರಶ್ನೆ ನಂಬರ್ ಇಪ್ಪತ್ತೈದು, ಬಸವಣ್ಣನವರು ಸಾಂಸ್ಕೃತಿಕ ನಾಯಕ ಎಂಬ ಹಿರಿಮೆಗೆ ಪಾತ್ರರಾಗಿದ್ದಾರೆ. ಈ ಹೇಳಿಕೆಯನ್ನು ಸಮರ್ಥಿಸಿ. ಅವರು ಹೇಗೆ ಆ ಥರ ನಾಯಕ ಪಾತ್ರ ವಹಿಸಿದ್ದಾರೆ ಅಂತ ನೀವು ಪಾಯಿಂಟ್ ವೈಸ್ ಬರಿಬೇಕಿದಕ್ಕೆ. ಇಪ್ಪತ್ತಾರು, ಜೀಸಸ್ ಕ್ರಿಸ್ತರ ಬೋಧನೆಗಳು ಅತ್ಯಂತ ಸರಳ ಹಾಗೂ ಸುಲಭವಾಗಿ ಅನುಸರಿಸಬಲ್ಲವು, ವಿಶ್ಲೇಷಿಸಿ. ಇಪ್ಪತ್ತೇಳು, ವಿಜಯನಗರ ಸಾಮ್ರಾಜ್ಯ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪವನ್ನು ಕುರಿತು ಬರೆಯಿರಿ. ಇಪ್ಪತ್ತೆಂಟು, ಅವಿಭಕ್ತ ಕುಟುಂಬದ ಲಕ್ಷಣಗಳನ್ನು ವಿವರಿಸಿ. ಇಪ್ಪತ್ತೊಂಬತ್ತು, ಮುಖ್ಯಮಂತ್ರಿಗಳ ಅಧಿಕಾರ ಕಾರ್ಯಗಳನ್ನು ತಿಳಿಸಿ. ಮೂವತ್ತು, ಕರ್ನಾಟಕದ ಕರಾವಳಿ ಪ್ರದೇಶದ ಲಕ್ಷಣಗಳನ್ನು ವಿವರಿಸಿ. ಮೂವತ್ತೊಂದು, ಕಪ್ಪು ಮಣ್ಣು ಮತ್ತು ಕೆಂಪು ಮಣ್ಣುಗಳ ನಡುವಿನ ವ್ಯತ್ಯಾಸಗಳೇನು? ಮೂವತ್ತೆರಡು, ಕೈಗಾರಿಕಾ ವಲಯವು ಅರ್ಥವ್ಯವಸ್ಥೆಯನ್ನು ಬಲಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದೆ ಹೇಗೆ? ಹೆನ್ರಿ ಫಯೋಲರ ಪ್ರಕಾರ ನಿರ್ವಹಣೆಯ ತತ್ವಗಳಾವುವು?
ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಇದು ನಿಮಗೆ ನಾಲ್ಕು ಪ್ರಶ್ನೆಗೆ ಉತ್ತರ ಬರಿಬೇಕು ನೀವು. ಒಂದೊಂದು ಪ್ರಶ್ನೆಗೆ ನಾಲ್ಕು ನಾಲ್ಕು ಅಂಕಗಳು ನಿಮಗೆ ಸಿಗುತ್ತೆ ಮಕ್ಕಳ. ಟೋಟಲ್ ಹದಿನಾರು ಅಂಕ. ಪ್ರಶ್ನೆ ಮೂವತ್ತ್ನಾಲ್ಕು, ಕೈಗಾರಿಕಾ ಕ್ರಾಂತಿಯ ಪರಿಣಾಮಗಳನ್ನು ವಿವರಿಸಿ. ಮೂವತ್ತೈದು, ಕಾಶ್ಮೀರದ ಕಾರ್ಕೋಟ ಸಾಮ್ರಾಜ್ಯದ ವಿಸ್ತರಣೆಯಲ್ಲಿ ಲಲಿತಾದಿತ್ಯ ಮುಕ್ತಪೀಡನ ಪಾತ್ರವು ಅತ್ಯಂತ ಮಹತ್ತರವಾದುದು ಹೇಗೆ? ಪ್ರಶ್ನೆ ಮೂವತ್ತಾರು, ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳೇನು? ಮೂವತ್ತೇಳು, ವ್ಯವಸಾಯವು ಕರ್ನಾಟಕದ ಆರ್ಥಿಕತೆಯ ಬೆನ್ನೆಲುಬಾಗಿದೆ ಹೇಗೆ? ನೆಕ್ಸ್ಟ್ ಹೆಡಿಂಗ್ ನೋಡಿ, ಪ್ರಶ್ನೆ ಮೂವತ್ತೆಂಟಿದು, ಕರ್ನಾಟಕದ ನರ ನಕಾಶೆಯನ್ನು ಬರೆದು ಈ ಕೆಳಗಿನ ಸ್ಥಳಗಳನ್ನು ಗುರುತಿಸಿ. ಇದಕ್ಕೆ ನೀವು ನಕಾಶೆ ಬರೆದ್ರೆ ಒನ್ ಮಾರ್ಕ್ ಸಿಗುತ್ತೆ ಮಕ್ಕಳ. ಮತ್ತು ಇಲ್ಲಿ ಕೊಟ್ಟಿರುವಂಥ ದಾಂಡೇಲಿ ಮಹಾತ್ಮ ಗಾಂಧಿ ವಿದ್ಯುತ್ ಜಲವಿದ್ಯುತ್ ಕೇಂದ್ರ, ಗುಡವಿ ಪಕ್ಷಿಧಾಮ, ನವಮಂಗಳೂರು ಈ ಪ್ರದೇಶಗಳನ್ನು ನಕಾಶೆಯಲ್ಲಿ ನೀವು ಗುರುತು ಮಾಡಿ ಬರೆದ್ರೆ ನಿಮಗೆ ನಾಲ್ಕು ಮಾರ್ಕ್ಸ್ ಸಿಗುತ್ತೆ. ಟೋಟಲ್ ನಿಮಗೆ ಐದು ಮಾರ್ಕ್ಸ್ ಇದರಿಂದ. ಓಕೆನಾ ಮಕ್ಕಳ? ಇಲ್ಲಿಗೆ ಅಭ್ಯಾಸ ಪತ್ರಿಕೆ ಒಂದು ಇದರ ಎಲ್ಲ ಪ್ರಶ್ನೆಗಳನ್ನ ಪ್ರಶ್ನೆಗಳನ್ನು ಓದಿದ್ದೇನೆ. ಇದಕ್ಕೆ ಉತ್ತರನ ಬರೆಯೋದಕ್ಕೆ ಪ್ರಯತ್ನ ಪಡಿ, ಇಲ್ಲಾಂದರೆ ನನ್ನ ಮುಂದಿನ ವೀಡಿಯೋಗಳಲ್ಲಿ ಇದಕ್ಕೆ ಉತ್ತರ ಸಹ ಹಾಕ್ತೀನಿ ಮಕ್ಕಳ. Thank you thank you for watching. Bye bye.